Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. 2 ಕೊರಿಂಥ 7ನೇ ಅಧ್ಯಾಯ 6ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ದೀನಾವಸ್ಥೆಯಲ್ಲಿರುವವರನ್ನು ಸಂತೈಸುವ ದೇವರು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ದೇವರು ಏನ್ ಮಾಡುವವರಾಗಿದ್ದಾರೆ? ಸಂತೈಸುವ ದೇವರು, ಬಲಪಡಿಸುವ ದೇವರು. ನಾವು ಕುಗ್ಗಿ ಹೋಗಿರುವಾಗ, ನಾವು ಕಣ್ಣೀರನ್ನು ಸುರಿಸುವಾಗ ನಮ್ಮ ದೇವರು ನಮ್ಮನ್ನ ಕೈ ಬಿಟ್ಟು ಹೋಗುವುದಿಲ್ಲ, ತೊರೆದು ಹೋಗುವುದಿಲ್ಲ. ನನ್ನ ಮಗನು ಕುಗ್ಗಿ ಹೋಗಿದ್ದಾರೆ, ನನ್ನ ಮಗಳು ಕಣ್ಣೀರನ್ನ ಇಡ್ತಾ ಇದ್ದಾರೆ, ನಾನು ಅವರನ್ನ ಸಂತೈಸಬೇಕು ಎಂದು ನಮ್ಮ ದೇವರು ಏನ್ ಮಾಡ್ತಾ ಇದ್ದಾರೆ? ನಮ್ಮನ್ನ ಸಂತೈಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ದೇವರ ಸಂತೈಸುವಿಕೆ ನಮ್ಮ ಜೀವಿತದಲ್ಲಿ ತುಂಬಾ ಪ್ರಾಮುಖ್ಯವಾದ ಕಾರ್ಯವಾಗಿದೆ. ನಾವು ಕರ್ತನ ಸಮ್ಮುಖಕ್ಕೆ ಹೋಗ್ಬೇಕು. ಅಪ್ಪ, ನಾನು ನಿನ್ನ ಸಂತೈಸು ದೇವರೇ, ನಿನ್ನ ಸಂತೈಸುವಿಕೆ ನನಗೆ ಬೇಕು ಸ್ವಾಮಿ ಎಂದು ಪ್ರಾರ್ಥಿಸುವಾಗ ದೇವರ ಸಂತೈಸುವಿಕೆ, ದೇವರ ಆದರಣೆ ನಮ್ಮ ಜೀವಿತಗಳಲ್ಲಿ ಅದು ಇಳಿದು ಬರುವಂತದ್ದಾಗಿದೆ. ನಾವು ಮೊದಲು ದೇವರ ಸಂತೈಸುವಿಕೆಯನ್ನು ಆತುಕೊಳ್ಳಬೇಕು. ನಾವು ಕಣ್ಣೀರಿನ ಸಮಯದಲ್ಲಿ, ವೇದನೆ ಸಮಯದಲ್ಲಿ ಮನುಷ್ಯರನ್ನು ಹುಡುಕುವುದಕ್ಕಿಂತ ದೇವರ ಸಂತೈಸುವಿಕೆ ಮೇಲೆ ನಾವು ಆತುಕೊಳ್ಳಬೇಕು. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಂಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳು ನೀನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ಸಂತೈಸು ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.